ನಮಸ್ಕಾರ ಎಲ್ಲರಿಗೂ, Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಆರನೆಯ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಕುತೂಹಲ, ಆರನೆಯ ತರಗತಿಯ ವಿಜ್ಞಾನ ಪಠ್ಯಪುಸ್ತಕ ಭಾಗ ಎರಡು, ಅಧ್ಯಾಯ ಏಳು, ತಾಪ ಮತ್ತು ಅದರ ಮಾಪನ. ಈ ಪಾಠದ ಅಭ್ಯಾಸದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಮೊದಲನೆಯ ಪ್ರಶ್ನೆ, ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ತಾಪವು ಡ್ಯಾಶ್ಗೆ ಸಮೀಪದಲ್ಲಿದೆ. ಸರಿಯಾದ ಉತ್ತರ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಎರಡನೆಯ ಪ್ರಶ್ನೆ, ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪಕ್ಕೆ ಸಮನಾದ ತಾಪ ತೊಂಬತ್ತೆಂಟು ಡಿಗ್ರಿ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರೆನ್ಹೀಟ್. ಇನ್ನು ಮೂರನೆಯ ಪ್ರಶ್ನೆ, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಮೊದಲನೆಯ ವಾಕ್ಯ, ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನು ಅದರ ಡ್ಯಾಶ್ ನಿರ್ಧರಿಸುತ್ತದೆ. ಸರಿಯಾದ ಉತ್ತರ, ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನು ಅದರ ತಾಪ ನಿರ್ಧರಿಸುತ್ತದೆ. ಎರಡು, ಮಂಜುಗಡ್ಡೆಯಷ್ಟು ತಣ್ಣನೆಯ ನೀರಿನ ತಾಪವನ್ನು ಡ್ಯಾಶ್ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಸರಿಯಾದ ಉತ್ತರ, ಮಂಜುಗಡ್ಡೆಯಷ್ಟು ತಣ್ಣನೆಯ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಮೂರನೆಯ ವಾಕ್ಯ, ತಾಪದ ಏಕಮಾನ ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಸರಿಯಾದ ಉತ್ತರ, ತಾಪದ ಏಕಮಾನ ಡಿಗ್ರಿ ಸೆಲ್ಸಿಯಸ್ ಆಗಿದೆ. ನಾಲ್ಕು, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಡ್ಯಾಶ್. ಸರಿಯಾದ ಉತ್ತರ, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್. ಇನ್ನು ಐದನೆಯ ಪ್ರಶ್ನೆ, ಚಿತ್ರ ಏಳು ಪಾಯಿಂಟ್ ಆರರಲ್ಲಿ ತೋರಿಸಿರುವಂತೆ ನೀರಿನ ತಾಪವನ್ನು ಅಳೆಯಲು ನಾಲ್ವರು ವಿದ್ಯಾರ್ಥಿಗಳು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸುವರು. ವಿದ್ಯಾರ್ಥಿ ಒಂದು, ವಿದ್ಯಾರ್ಥಿ ಎರಡು, ವಿದ್ಯಾರ್ಥಿ ಮೂರು ಮತ್ತು ವಿದ್ಯಾರ್ಥಿ ನಾಲ್ಕು. ಈ ನಾಲ್ಕು ವಿದ್ಯಾರ್ಥಿಗಳು ನೀರಿನ ತಾಪವನ್ನು ಅಳೆಯಲು ತಮ್ಮ ತಾಪಮಾಪಕವನ್ನು ವಿಭಿನ್ನ ರೀತಿಯಲ್ಲಿ ನಾವು ಇಲ್ಲಿ ಹಿಡಿದಿದ್ದನ್ನು ನೋಡಬಹುದು. ತಾಪವನ್ನು ಅಳೆಯಲು ಯಾರು ಸರಿಯಾದ ಮಾರ್ಗವನ್ನು ಅನುಸರಿಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ಮಕ್ಕಳೇ, ಈ ಚಿತ್ರಗಳನ್ನು ನಾವು ನೋಡಿದಾಗ ಇಲ್ಲಿ ವಿದ್ಯಾರ್ಥಿ ಎರಡು ತಾಪವನ್ನು ಅಳೆಯಲು ಸರಿಯಾಗಿ ಸರಿಯಾದ ಮಾರ್ಗವನ್ನು ಅನುಸರಿಸಿದ್ದಾನೆಂದು ಹೇಳಬಹುದು. ಇನ್ನು ಆರನೆಯ ಪ್ರಶ್ನೆ, ಕೆಳಗೆ ಬರೆಯಲಾದ ತಾಪಕ್ಕೆ ಅನುಗುಣವಾಗಿ ತಾಪಮಾಪಕಗಳ ರೇಖಾಚಿತ್ರಗಳ ಮೇಲೆ ಕೆಂಪು ಸ್ತಂಭವನ್ನು ತೋರಿಸಲು ಬಣ್ಣ ಹಾಕಿರಿ. ಮಕ್ಕಳೇ, ಇಲ್ಲಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇದೆ. ಇಲ್ಲಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ನನ್ನು ನಾವು ಹತ್ತು, ಹನ್ನೊಂದು, ಹನ್ನೆರಡು, ಇದು ಹದಿನಾಲ್ಕು ತಾಪಮಾಪಕ ಡಿಗ್ರಿ ಸೆಲ್ಸಿಯಸ್ಸನ್ನು ಸೂಚಿಸುತ್ತದೆ. ಅದೇ ರೀತಿಯಾಗಿ ಹದಿನೇಳು ಡಿಗ್ರಿ ಸೆಲ್ಸಿಯಸ್ಸನ್ನು ನಾವು ಈ ಬಿಂದುವಿನಲ್ಲಿ ಸೂಚಿಸಬಹುದು. ಅದೇ ರೀತಿಯಾಗಿ ಏಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅನ್ನು ನಾವು ಗುರುತಿಸಬಹುದು. ಇನ್ನು ಏಳನೆಯ ಪ್ರಶ್ನೆ, ಚಿತ್ರ ಏಳು ಪಾಯಿಂಟ್ ಎಂಟರಲ್ಲಿ ತೋರಿಸಿರುವ ತಾಪಮಾಪಕದ ಭಾಗವನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಇದು ಯಾವ ರೀತಿಯ ತಾಪಮಾಪಕ? ಇದು ಪ್ರಯೋಗಶಾಲಾ ತಾಪಮಾಪಕ. ಎರಡು, ಈ ತಾಪಮಾಪಕದಲ್ಲಿನ ತಾಪದ ಅಳತೆ ಎಷ್ಟು? ಈ ತಾಪಮಾಪಕದಲ್ಲಿನ ತಾಪದ ಅಳತೆ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್. ನೋಡಿ ಮಕ್ಕಳೇ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಇರುವುದನ್ನು ನೋಡಬಹುದು. ಮೂರು, ಈ ತಾಪಮಾಪಕ ಅಳೆಯಬಹುದಾದ ಅತ್ಯಂತ ಚಿಕ್ಕ ಮೌಲ್ಯ ಯಾವುದು? ಚಿಕ್ಕ ಮೌಲ್ಯವು ಹತ್ತು ಡಿಗ್ರಿ ಸೆಲ್ಸಿಯಸ್ ಆಗಿದೆ.
ಇನ್ನು ಪ್ರಶ್ನೆ ಎಂಟು, ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ, ಇದಕ್ಕೆ ಕಾರಣವನ್ನು ಕೊಡಿ. ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಪ್ರಯೋಗಶಾಲಾ ತಾಪಮಾಪಕವು ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ನವರೆಗೆ ವ್ಯಾಪ್ತಿಯನ್ನು ಹೊಂದಿರುತ್ತದೆ ಹಾಗೂ ಪಾದರಸವು ಹೆಚ್ಚು ಸಮಯ ಕೊಳವೆಯಲ್ಲಿ ಉಳಿಯುವುದಿಲ್ಲ. ಆದ್ದರಿಂದ ದೇಹದ ಉಷ್ಣತೆಯನ್ನು ನಿಖರವಾಗಿ ಅಳೆಯಲು ಆಗುವುದಿಲ್ಲ. ಹಾಗಾಗಿ ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ. ಇನ್ನು ಒಂಬತ್ತನೆಯ ಪ್ರಶ್ನೆ, ಆರೋಗ್ಯದಿಂದ ಅನಾರೋಗ್ಯದಿಂದಾಗಿ ವೈಷ್ಣವಿಯು ಶಾಲೆಗೆ ಹೋಗಿಲ್ಲ. ಕೋಷ್ಟಕ ಏಳು ಪಾಯಿಂಟ್ ನಾಲ್ಕರಲ್ಲಿ ತೋರಿಸಿರುವಂತೆ ಅವಳಿ ತಾಯಿ ಮೂರು ದಿನಗಳ ಅವಳ ತಾಯಿ ಮೂರು ದಿನಗಳವರೆಗೆ ಅವಳ ದೇಹದ ತಾಪಮಾನದ ದಾಖಲೆಯನ್ನು ಇಟ್ಟುಕೊಂಡಿದ್ದಾರೆ. ಕೋಷ್ಟಕ ಏಳು ಪಾಯಿಂಟ್ ನಾಲ್ಕು ವೈಷ್ಣವಿಯ ದೇಹದ ತಾಪಮಾನದ ದಾಖಲೆ. ದಾಖಲಿಸಿದ ತಾಪ ದಿನ ಒಂದು, ಎರಡು, ಮೂರು. ಅದೇ ರೀತಿಯಾಗಿ ದಾಖಲಿಸಿದ ಸಮಯ ಏಳು ಗಂಟೆ, ಹತ್ತು ಗಂಟೆ, ಒಂದು ಗಂಟೆ, ನಾಲ್ಕು ಗಂಟೆ, ಸಾಯಂಕಾಲ ಏಳು ಗಂಟೆ, ರಾತ್ರಿ ಹತ್ತು ಗಂಟೆ. ಹಾಗಾದರೆ ಈ ಕೆಳಗೆ ಕೊಡಲಾದ ಪ್ರಶ್ನೆಗಳಿಗೆ ಈ ಕೋಷ್ಟಕದ ಸಹಾಯದಿಂದ ಉತ್ತರವನ್ನು ನೋಡೋಣ. ವೈಷ್ಣವಿಯ ದಾಖಲಾದ ಅತಿ ಹೆಚ್ಚು ತಾಪ ಯಾವುದು? ವೈಷ್ಣವಿಯ ತಾ ದಾಖಲಾದ ಅತಿ ಹೆಚ್ಚಿನ ತಾಪ ನಲವತ್ತು ಡಿಗ್ರಿ ಸೆಲ್ಸಿಯಸ್. ವೈಷ್ಣವಿಯ ಗರಿಷ್ಠ ತಾಪವು ಯಾವ ದಿನ ಮತ್ತು ಯಾವ ಸಮಯದಲ್ಲಿ ದಾಖಲಾಗಿದೆ? ವೈಷ್ಣವಿಯ ಅತಿ ಹೆಚ್ಚಿನ ತಾಪ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಆಗಿದ್ದು ಅದು ಮೊದಲನೆಯ ದಿನ ಸಾಯಂಕಾಲ ಏಳು ಗಂಟೆಗೆ ಕಂಡುಬಂದಿದೆ. ಯಾವ ದಿನದಂದು ವೈಷ್ಣವಿಯ ತಾಪವು ಸಾಮಾನ್ಯ ಸ್ಥಿತಿಗೆ ಮರಳಿದೆ? ಅಂದರೆ ಮೂರನೆಯ ದಿನದಂದು ತಾಪ ಸಾಮಾನ್ಯ ಸ್ಥಿತಿಗೆ ಮರಳಿದೆ. ಇನ್ನು ಹತ್ತನೆಯ ಪ್ರಶ್ನೆ, ನೀವು ಇಪ್ಪತ್ತೈದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಅಳೆಯಬೇಕಾದರೆ ಈ ಕೆಳಗಿನ ಮೂರು ತಾಪಮಾಪಕಗಳಲ್ಲಿ ಯಾವುದನ್ನು ನೀವು ಬಳಸುತ್ತೀರಿ? ಚಿತ್ರ ಏಳು ಪಾಯಿಂಟ್ ಒಂಬತ್ತು ವಿವರಿಸಿ. ಚಿತ್ರ ಇಲ್ಲಿ ಆಪ್ಷನ್ ನಂಬರ್ ಬಿ ಅನ್ನು ನಾವು ಇಪ್ಪತ್ತೈದು ಡಿಗ್ರಿ ಇಪ್ಪತ್ತೈದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಅಳೆಯಬೇಕಾದರೆ ಬಳಸುತ್ತೇವೆ.
ಇನ್ನು ಚಿತ್ರ ಹನ್ನೊಂದನೆಯ ಪ್ರಶ್ನೆ, ಚಿತ್ರ ಏಳು ಪಾಯಿಂಟ್ ಹತ್ತರಲ್ಲಿನ ತಾಪಮಾಪಕದಲ್ಲಿ ತೋರಿಸಲಾದ ತಾಪಮಾನ ಎಷ್ಟು? ಚಿತ್ರ ಏಳು ಪಾಯಿಂಟ್ ಹತ್ತರಲ್ಲಿ ಇಪ್ಪತ್ತ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಸನ್ನು ನಾವು ನೋಡಬಹುದು. ಆಪ್ಷನ್ ನಂಬರ್ ರೋಮನ್ ಸಂಖ್ಯೆ ಎರಡು ಸರಿಯಾದ ಉತ್ತರವಾಗಿದೆ. ಹನ್ನೆರಡನೆಯ ಪ್ರಶ್ನೆ, ಒಂದು ಪ್ರಯೋಗಶಾಲಾ ತಾಪಮಾಪಕವು ಜೀರೋ ಡಿಗ್ರಿ ಸೆಲ್ಸಿಯಸ್ ಮತ್ತು ನೂರು ಡಿಗ್ರಿ ಸೆಲ್ಸಿಯಸ್ ನಡುವೆ ಐವತ್ತು ವಿಭಾಗಗಳನ್ನು ಹೊಂದಿದೆ. ಈ ಪ್ರತಿಯೊಂದು ವಿಭಾಗವು ಎಷ್ಟು ತಾಪವನ್ನು ಅಳೆಯುತ್ತದೆ? ಉತ್ತರ, ಪ್ರತಿಯೊಂದು ವಿಭಾಗವು ಎರಡು ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳೆಯುತ್ತದೆ. ಹದಿಮೂರನೆಯ ಪ್ರಶ್ನೆ, ಅತ್ಯಂತ ಚಿಕ್ಕ ವಿಭಾಗವು ಜೀರೋ ಡಿಗ್ರಿ ಜೀರೋ ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಸನ್ನು ಅಳೆಯಬಹುದಾದ ತಾಪಮಾಪಕದ ಮಾಪನವನ್ನು ಬರೆಯಿರಿ. ನೀವು ಹತ್ತು ಡಿಗ್ರಿ ಸೆಲ್ಸಿಯಸ್ ಮತ್ತು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ನಡುವಿನ ಭಾಗವನ್ನು ಮಾತ್ರ ಬರೆಯಬಹುದು. ಮಕ್ಕಳೇ, ಇಲ್ಲಿ ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನವರೆಗೆ ತಾಪಮಾನವನ್ನು ಕೇಳಿದ್ದಾರೆ. ಹದಿಮೂರನೆಯ ಪ್ರಶ್ನೆಗೆ ಈ ತಾಪಮಾಪಕದ ಮಾಪನವನ್ನು ರಚನೆ ಮಾಡಿ. ಇನ್ನು ಹದಿನಾಲ್ಕನೆಯ ಪ್ರಶ್ನೆ, ಆಕೆಗೆ ನೂರ ಒಂದು ಡಿಗ್ರಿ ಜ್ವರವಿದೆ ವ ಎಂದು ಯಾರೋ ಒಬ್ಬರು ನಿಮಗೆ ಹೇಳುತ್ತಾರೆ. ಅದು ಸೆಲ್ಸಿಯಸ್ ಮಾಪಕದಲ್ಲೋ ಅಥವಾ ಫ್ಯಾರನ್ಹೀಟ್ ಮಾಪಕದಲ್ಲೋ ನೀವು ಹೇಗೆ ಅರ್ಥೈಸಿಕೊಳ್ಳುವಿರಿ? ಉತ್ತರ, ನೂರ ಒಂದು ಡಿಗ್ರಿ ಜ್ವರವಿದೆ ಎಂದು ಫ್ಯಾರನ್ಹೀಟ್ ಮಾಪಕದಲ್ಲಿ ಹೇಳಿದ್ದಾರೆ. ಮಾನವ ದೇಹದ ಸಾಮಾನ್ಯ ಉಷ್ಣತೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಇದಕ್ಕೆ ಸಾಮಾನ್ಯವಾಗಿ ಫ್ಯಾರನ್ಹೀಟ್ ಮಾಪಕದಲ್ಲಿ ತೊಂಬತ್ತೆಂಟು ಡಿಗ್ರಿ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫ್ಯಾರನ್ಹೀಟ್ ಆಗಿರುತ್ತದೆ. ಇದರ ಪ್ರಕಾರ ನೂರ ಒಂದು ಡಿಗ್ರಿ ಫ್ಯಾರನ್ ಹೀಟ್ ಎಂದರೆ ಸೆಲ್ಸಿಯಸ್ ಮಾಪಕದಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಜ್ವರವಿದೆ ಎಂದು ಅರ್ಥವಾಗಿದೆ. ಮಕ್ಕಳೇ, ಇದುವರೆಗೂ ಅಧ್ಯಾಯ ಏಳು ತಾಪ ಮತ್ತು ಅದರ ಮಾಪನ ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.